ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ಜಾನುವಾರುಗಳ ಉಚಿತ ಕಾಲು ಬಾಯಿ ರೋಗ ಲಸಿಕಾ ಅಭಿಯಾನ 2025 ಜಮಖಂಡಿ. ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ, ಬಾಗಲಕೋಟೆ ಇವರು ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಜಮಖಂಡಿಯಲ್ಲಿ ಉಚಿತ ಕಾಲು ಬಾಯಿ ರೋಗದ foot and mouth disease FMD ಲಸಿಕಾ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಅಭಿಯಾನದ ಅವಧಿ ನವೆಂಬರ್ 3ರಿಂದ ಡಿಸೆಂಬರ್ 2, 2025ರವರೆಗೆ. ಇದು 8ನೇ ಸುತ್ತಿನ ಲಸಿಕೆ ಹಾಕುವ ಕಾರ್ಯಕ್ರಮ. 3 ತಿಂಗಳ ಮೇಲ್ಪಟ್ಟ ಎಲ್ಲಾ ಜಾನುವಾರುಗಳು, ಎತ್ತು, ಹೋರಿ, ಹಸು, ಎಮ್ಮೆ, ಹಂದಿ. ಕಾಲುಬಾಯಿ ರೋಗ ನಿಯಂತ್ರಣವು ದೇಶದ ಪಶುಸಂಗೋಪನಾ ಕ್ಷೇತ್ರಕ್ಕೆ ಒಂದು ಮಹತ್ವದ ಹೆಜ್ಜೆ. ರೋಗ ಮುಕ್ತವಾದ ನಂತರ ಈ ಪ್ರದೇಶದ ಹಾಲನ್ನು ದೇಶದ ಇತರ ಭಾಗಗಳಿಗೆ ಕಳುಹಿಸಲು ಸಾಧ್ಯವಾಗಿ ರೈತರಿಗೆ ಆರ್ಥಿಕ ಬಲ ಸಿಗುತ್ತದೆ. ಪಶುಸಂಗೋಪನಾ ಇಲಾಖೆಯ ಸೇವೆ ಮೆಚ್ಚುವಂತಾಗಿದೆ. ಪಶುವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ ಗುಳಪ್ಪಗೋಳ ಅವರ ಕರೆ. ರೈತ ಬಾಂಧವರು ಮತ್ತು ಹೈನುಗಾರರು ರಾಜ್ಯವನ್ನು ಕಾಲುಬಾಯಿ ರೋಗದಿಂದ ಮುಕ್ತಗೊಳಿಸಲು ಸಹಕರಿಸಬೇಕು. ಈ ರೋಗದಿಂದ ಹಾಲಿನ ಇಳುವರಿ ಕಡಿಮೆಯಾಗುವುದು, ಗರ್ಭಕಟ್ಟುವಿಕೆಯಲ್ಲಿ ವಿಳಂಬ ಮತ್ತು ಸಾಮರ್ಥ್ಯ ನಷ್ಟ ಸಂಭವಿಸುತ್ತದೆ. ರೋಗದಿಂದ ಪೂರ್ಣ ರಕ್ಷಣೆಗೆ ಲಸಿಕೆ ಹಾಕುವುದು ಅತ್ಯಗತ್ಯ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದವರು ಶಾಸಕ ಜಗದೀಶ ಗುಡಗುಂಟಿ, ಪಶುವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ ಗುಳಪ್ಪಗೋಳ, ಪಶುವೈದ್ಯ ಡಾಕ್ಟರ್ ಚನ್ನಪ್ಪ ನಿಂಬಾಳ, SD Batakurki, ಮಹಿಳಾ ಸಿಬ್ಬಂದಿ ಶಶಿಕಲಾ ಮೇತ್ರಿ, ಆದಿತ್ಯ ತಳವಾರ, ಆನಂದ್ ಭೂಸಣ್ಣವರ.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ ಆರಂಭಗೊಂಡಿದೆ. ಇವತ್ತು 3ನೇ ತಾರೀಕು ನವೆಂಬರ್ದಿಂದ ಡಿಸೆಂಬರ್ 2ರವರೆಗೆ ಒಂದು ತಿಂಗಳ ಪೂರ್ತಿ ಈ ಲಸಿಕೆಯನ್ನು ಇಡೀ ದೇಶಾದ್ಯಂತ ಹಾಕಲಾಗ್ತಾ ಇದೆ. ಇದು ಬಹಳಷ್ಟು ಉಪಕಾರಿಯಾಗಿದ್ದು ರೈತರಿಗೆ ಆರ್ಥಿಕ ಸಂಕಷ್ಟ ಉಂಟು ಮಾಡುವಂಥ ತಪ್ಪಿಸ್ತದ ಮತ್ತು ಕಾಲುಬಾಯಿ ರೋಗದಿಂದ ರಾಜ್ಯವನ್ನು ಮುಕ್ತ ಮಾಡುವಲ್ಲಿ ಕೂಡ ಇದು ಸಹಕಾರ ಆಗ್ತಾ ಇದೆ. ಇದು ಬಹಳ ಅತಿ ಮುಖ್ಯವಾದದ್ದು. ನಾವು 140 ಕೋಟಿ ಜನ ನಮ್ಮ ದೇಶದಲ್ಲಿ ಇದ್ದರೂ ಕೂಡ ಎಲ್ಲರಿಗೂ ಬೇಕಾಗುವಷ್ಟು ಇವತ್ತು ಹಾಲು ಉತ್ಪಾದನೆ ಈ ಪಶು ಸಂಗೋಪನೆ ಇಲಾಖೆಯ ಒಂದು ಕೃತಿಯಿಂದ ಇದಾಗ್ತಾ ಇದೆ, ಸಾಧ್ಯವಾಗ್ತಾ ಇದೆ. ಬಹಳಷ್ಟು ಜಾನುವಾರು ಬರಬೇಕು. ಹಾಲು ಮತ್ತೊಂದು ಪರ್ಯಾಯ, ಹಾಲಿಗೆ ಮತ್ತೊಂದು ಪರ್ಯಾಯ ಇಲ್ಲವೇ ಇಲ್ಲ. ಎಲ್ಲ ಪೌಷ್ಟಿಕಾಂಶವನ್ನು ಹೊಂದಿದಂಥ ಹಾಲು ಈ ಸಣ್ಣ ಮಕ್ಕಳು ಹಿಡ್ಕೊಂಡು ವೃದ್ಧರವರೆಗೆ ಬೇಕಾಗುವಂಥ ಪೌಷ್ಟಿಕ ಆಹಾರದಲ್ಲಿ ಇದೊಂದಾಗಿದೆ. ಅಂಥ ಒಂದು ಉತ್ತಮ ಉತ್ಕೃಷ್ಟ ರೀತಿಯಲ್ಲಿ ಇರುವಂಥ ಹಾಲನ್ನು ಉತ್ಪಾದನೆ ಮಾಡುವ ಒಂದು ರೀತಿಯಲ್ಲಿ ಈ ಒಂದು ಪಶುಸಂಗೋಪನಾ ಇಲಾಖೆ ಪಶು ವೈದ್ಯರೊಂದು ಸೇವೆ ಅತಿ ಮೆಚ್ಚಿನದ್ದು. ಇವತ್ತಿನ 8ನೇ ಸುತ್ತಿನ ಸಲುವಾಗಿ ನಮ್ಮ ಡಾಕ್ಟರ್ ನಿಂಬಾಳ್ಕರ್ ಅವರು, ಡಾಕ್ಟರ್ ಗೋಳಪ್ಪಗಳವರು ಮತ್ತು ಪಶು ಸಖಿಯರು, ನಮ್ಮ ಮಲ್ಲು ದಾನಗೊಂಡವರು, ಇಲಾಖೆಯ ಸಕಲ ಸಿಬ್ಬಂದಿಗಳು, ಡಾಕ್ಟರ್ಗಳು ಕೂಡ ಇಲ್ಲಿ ಅವರ ಉಪಸ್ಥಿತಿಯಲ್ಲಿ ಇವತ್ತು ಆಕಳಿಗೆ ಈ ಒಂದು ಲಸಿಕೆ ಕೊಟ್ಟು ಪ್ರಾರಂಭಿಸಲಾಗಿದೆ. ಇದರ ಸದುಪಯೋಗ ತಾವೆಲ್ಲ ತೆಗೆದುಕೊಳ್ಳಬೇಕು. ಇದೊಂದು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಆಗ್ತಿರುವ ಮತ್ತು ಆರ್ಥಿಕ ಒಂದು ರೀತಿಯಲ್ಲಿ ಕೂಡ ಸಬಲತೆಯನ್ನು ಮಾಡಿಕೊಡುವಂಥ ಇದೊಂದು ಹಾಲು ಉತ್ಪಾದನೆ. ಹೆಚ್ಚಾದ ಹಾಲನ್ನು ಕೂಡ ಪರದೇಶಕ್ಕೆ ಕಳಿಸಬೇಕೆಂಬುದು ಕೂಡ ಇಚ್ಛೆ ದೇಶಕ್ಕಿದೆ. ಆದರೆ ಪರದೇಶದವರು ಸ್ವಚ್ಛ ಹೇಳ್ತಾರ, ನಿಮ್ಮಲ್ಲಿ ಕಾಲು ರೋಗ ಬೇನೆ, ಕಾಲು ಬಾಯಿ ರೋಗ ಬೇನೆ ನಿಮ್ಮಲ್ಲಿದೆ, ಅದನ್ನು ಪೂರ್ತಿ ಮುಕ್ತ ಆದ ನಂತರ ನಮಗೆ ಕಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಇಂಟರ್ನ್ಯಾಷನಲ್ ಡಿಪಾರ್ಟ್ಮೆಂಟ್ದವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಕಾಲು ಬಾಯಿ ರೋಗ ಪೂರ್ತಿ ನಿವಾರಣೆ ಆಗಲೇಬೇಕು. ಆದರೆ ಮತ್ತಷ್ಟು ಹೆಚ್ಚಿಗೆ ನಮಗೆ ಇದರ ಒಂದು ಆರ್ಥಿಕ ದೃಷ್ಟಿಯಿಂದ ಸಬಲತೆ ಹೊಂದಲಿಕ್ಕೆ ಸಾಧ್ಯತೆ ಇದೆ. ಪ್ರದೇಶ ಕೂಡ ನಮ್ಮ ಈ ಹಾಲಿನ ಮತ್ತು ಹಾಲಿನ ಪ್ರಾಡಕ್ಟ್ಗಳು, ಇನ್ನಿತರ ಪ್ರಾಡಕ್ಟ್ಗಳು ಕಳಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಬಹಳಷ್ಟು ಮುತುವರ್ಜಿ ವಹಿಸಿ ಈಗ ಮಾಡ್ತಾ ಇರೋದು ಮತ್ತು ಅದನ್ನು 100ಕ್ಕೆ 100 ಎಲ್ಲ ಪಶುಗಳಿಗೆ ಮುಟ್ಟುವ ಹಾಗೆ ಮಾಡ್ತಿರುವಂಥ ಕಾರ್ಯ ಈ ನಮ್ಮ ಪಶು ವೈದ್ಯರಿಂದ ಮತ್ತು ಸಖಿಯರಿಂದ ಮತ್ತು ಸಿಬ್ಬಂದಿ ಆಗ್ತಾ ಇದೆ. ಅವರಿಗೆ ಎಲ್ಲ ರೈತರ ಬಾಂಧವರ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನು ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದರ ಸದುಪಯೋಗ ಎಲ್ಲ ರೈತ ಬಾಂಧವರು ತೆಗೆದುಕೊಂಡು ಎಲ್ಲ ಮುಕ್ತ ಈ ಕಾಲು ಬಾಯಿ ರೋಗದಿಂದ ಮುಕ್ತ ಆಗಬೇಕು ತಮ್ಮ ದನಗಳು ಅಂತ ಹೇಳಿ ಹೇಳಿ ತಮ್ಮೆಲ್ಲರೂ ಶುಭವಾಗಲಿ ಎಂದು ಹಾರೈಸಿ ನನ್ನ ಎರಡು ಮಾತು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಪಶು ಆಸ್ಪತ್ರೆ ಜಮಖಂಡಿ, ತಾಲೂಕು ಜಮಖಂಡಿಯಲ್ಲಿ ನಾನು ಡಾಕ್ಟರ್ ಪ್ರಕಾಶ್ ಶಂಕರ್ ಗುಳಪ್ಪಗುಳ್, ಮುಖ್ಯ ಪಶುವೈದ್ಯಾಧಿಕಾರಿ ಆಡಳಿತ, ಸುಮಾರು 20 ದಿವಸಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಈ ಸದರಿ ನಮ್ಮ ಕಾರ್ಯಕ್ರಮವಾದಂತಹ NADCP ಅಂತ ಕರಿತಿದ್ದು, National Animal Disease Control Programme ಕಾರ್ಯಕ್ರಮದಡಿ 2025-26ನೇ ಸಾಲಿನಲ್ಲಿ 8ನೇ ಸುತ್ತಿನಲ್ಲಿ ಉಚಿತವಾದಂತಹ ಎಲ್ಲ ಜಾನುವಾರುಗಳಿಗೆ ಕಾಲುಬಾಯಿ ಬೇನೆ ರೋಗದ ವಿರುದ್ಧ ಲಸಿಕೆ ಹಾಕುವಂತಹ ಕಾರ್ಯಕ್ರಮವನ್ನು ಡಂಗುರ ಸಾರುವ ಮೂಲಕ, ಮನೆ ಮನೆಗೆ ಹೋಗುವ ಮೂಲಕ, ಲಸಿಕೆಯನ್ನು ಹಾಕುವ ಮೂಲಕ ಎಲ್ಲ ಜಾನುವಾರುಗಳನ್ನು ಕಾಲುಬಾಯಿ ಬೇನೆ ರೋಗದ ವಿರುದ್ಧ ಮುಕ್ತ ಮಾಡಬೇಕಂತೇಳಿ ಒಂದು ರಾಷ್ಟ್ರೀಯ ಕಾರ್ಯಕ್ರಮವನ್ನು ರಾಷ್ಟ್ರಾದ್ಯಂತ ಇದು ಆಚರಣೆಯಲ್ಲಿರುವ ನಿಮಿತ್ತ ನಾವು ಈ ಆರೋಗ್ಯ ಇಲಾಖೆಯಲ್ಲಿ ಯಾವ ರೀತಿ ಪೋಲಿಯೋ ಮುಕ್ತ ಭಾರತವನ್ನು ನಾವು ಘೋಷಣೆ ಮಾಡ್ತೀವಿ. ಅದೇ ರೀತಿ ನಾವು ಸಹಿತ 2030 ಡಿಸೆಂಬರ್ ಒಳಗಾಗಿ ಈ ನಮ್ಮ ರಾಷ್ಟ್ರವನ್ನು ಈ ನಮ್ಮ ಕಾಲುಬಾಯಿ ಬೇನೆ ರೋಗದ ಲಸಿಕೆ ಹಾಕುವ ಮೂಲಕ ಈ ಇರಾಡಿಕೇಟ್ ಅಂತ ಏನು ಮಾಡ್ತೀವಿ, ಇದನ್ನು ನಿಯಂತ್ರಣ ಮಾಡುವ ಮೂಲಕ ಇದನ್ನು ನಾವು ಎಲ್ಲ ಜಾನುವಾರುಗಳಿಗೆ ಹಾಕುವ ಮೂಲಕ ಈ ನಮ್ಮ ಜಾನುವಾರುಗಳ ಮಾಂಸವನ್ನು ಅಥವಾ ಜಾನುವಾರುಗಳನ್ನು ಖರೀದಿ ಮಾಡುವುದು ಇವೆಲ್ಲವನ್ನು ನಾವು 2030ರೊಳಗಾಗಿ ಮಾಡಿದ್ದೇ ಆದಲ್ಲಿ ನಮ್ಮ ಭಾರತ ದೇಶವು ಪೋಲಿಯೋ ಮುಕ್ತ ಭಾರತ ದೇಶ ಹೇಗೆ ಇರುತ್ತದೆ, ಅದೇ ರೀತಿ ಕಾಲುಬಾಯಿ ಬೇನೆ ಮುಕ್ತ ಭಾರತ ದೇಶ ಅಂತ ಹೇಳಿಬಿಟ್ಟು ಘೋಷಣೆ ಮಾಡುವ ಒಂದು ಅಭಿಯಾನವನ್ನು ನಾವು ಲಸಿಕಾ ಅಭಿಯಾನವನ್ನು ನನ್ನ ಜಮಖಂಡಿ ಪಶು ಆಸ್ಪತ್ರೆಯಲ್ಲಿ ಎಲ್ಲ 50 ಗ್ರಾಮಗಳಲ್ಲಿ ನವೆಂಬರ್ 3, 2025ರಿಂದ ಡಿಸೆಂಬರ್ 2, 2025ರವರೆಗೆ ಕ್ಯಾಂಪೇನ್ ಮಾಡುವ ಮುಖಾಂತರ, ಕೊಂಬಿಂಗ್ ಆಗುವ ಮುಖಾಂತರ, ಪ್ರೈಮರಿ ಡೋಸ್, ಸೆಕೆಂಡರಿ ಡೋಸ್ ಕರುಗಳಿಗೆ ಹಾಕುವ ಮುಖಾಂತರ ಈ ನಮ್ಮ ಒಂದು ಎಲ್ಲ ಜಾನುವಾರುಗಳನ್ನು ಸುಮಾರು 80,000ಕ್ಕಿಂತ ಹೆಚ್ಚು ಜಾನುವಾರುಗಳಿಗೆ ನಾವು ಈ ಲಸಿಕೆಯನ್ನು ನಮ್ಮ ಆ ಪಶು ಆಸ್ಪತ್ರೆ 26 ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಒಂದು ಅಭಿಯಾನವನ್ನು ಹಾಕಿಕೊಂಡಿದ್ದೀವಿ. ಇದನ್ನು ನಾವು ಶತಸಿದ್ಧವಾಗಿ ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಈ ರೋಗ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವ ಅಂತ ಹೇಳ್ಬಿಟ್ಟು ಪ್ರತಿಜ್ಞೆ ಮೂಲಕ ನಾನು ಹೇಳಬಯಸುತ್ತೇನೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.